ಇವಾಗ ನನ್ನ ಕಣ್ಣಲ್ಲಿನ ಖುಷಿ ನೋಡೋಕೆ ನಿಮ್ಮ ಕಣ್ಣುಗಳೇ ಇಲ್ಲದಂತಾಗಿದೆ.
ದಿನ ಮುಂಜಾನೆ ಎದ್ದು ಗುಟ್ಲೆನ ಕಸ ಒಂದ್ ಮೊಸರು ತಿಕ್ಕಿ ಅಡಿಗೆ ಮಾಡಿ ಬಿಸಿ ಕೊಟ್ಟದ್ರಾಗ ಹೊತ್ತು ನೆತ್ತಿ ಮ್ಯಾಗ್ ಬಂದಿರುತ್ತ. 11 ಗಂಟೆ ಮ್ಯಾಲೆ ಆಗ್ತೈತಿ. ಸ್ವಲ್ಪ ಜಲ್ದಿನ ಎದ್ದು ಅಡ್ಕೊಂಡ್.
ಇಡೀ ಊರಿನವ್ರು ಎಲ್ಲಾರು ಸೇರಿ ನಿನ್ನ ಊರ ಹೊರಗಡೆ ಇಟ್ಟಾರ. ಮತ್ತ ಶನಿವಾರ ಬಂದ್ರ ಸಾಕ, ಅವ್ರ ನಿನ್ ನೋಡಾಕ ಓಡೋಡಿ ಬರ್ತಾರ.
ಈ ಮನಿ ಜವಾಬ್ದಾರಿ ಇಲ್ದವ್ರ ಜೊತಿ ಎಲ್ಲಾರ್ ಜೊತಿ ಸೇರಿ ಈಗ ಹಾಳಾಗ್ಯಾನಪ್ಪ ಅವ. ಸರೈ ಊರಾಗ ಸರೈ ಅಂಗಡಿ ಎಷ್ಟದ ಅಂತ ಲೆಕ್ಕ ಹಾಕೇನಪ್ಪ ನೀನು? ಯಾಕಂದ್ರ ಈ ಊರಾಗ ಹಿರಿಯರು ಮೆಂಬರ್ಗಳು ಎಲ್ಲಾರು ಕಣ್ಣು ಮುಚ್ಕೊಂಡ್ ಕಣ್ಣಿಗ್ ಬತ್ತಿ ಹಾಕ್ಯಂಡ್ ಸುಮ್ಮನೆ ಕುಂತ್ ಬಿಟ್ರ.
ಅಪ್ಪ, ನಿನಗೆ ಎಷ್ಟು ನಾನು ಮುಖ್ಯನೋ ಅಷ್ಟೇ ಈ ಹೆಲ್ಮೆಟ್ ಕೂಡ ಮುಖ್ಯ ಅಪ್ಪ.
ತುಂಬಾ ಕುಡಿಯೋದ್ರಿಂದ ಅವನ ಲಿವರ್, ಕಿಡ್ನಿ ಎಲ್ಲ ಸಂಚಲನ ಕಳ್ಕೊಂಡ್ಬಿಟ್ಟವು. ಹಂಗ ಸತ್ತು ಹೋಗ್ಯಾನ.
ಇದ್ರ ಮ್ಯಾಗ ಈ ತರ ಚಿತ್ರ ಯಾಕೆ ಹಾಕಿರ್ತಾರ್ಲಿ? ಲೇ, ಇದನ್ ತಿಂದ್ರ ಈ ತರ ಬಾಯಲಾಗತ್ತ, ಅದಕ್ಕ ಇದನ್ನ ಹಾಕ್ಯಾರ್ಲಿ. ಅಕ್ಕಿಗೆ ಇಂಗ್ಲಿಷ್ನಾಗ ಏನಂತಾರಿ ಸರ್?
ಅಕ್ಕಿ ಇಂಗ್ಲಿಷ್ನ್ಯಾಗ ರೈಸ್ ಅಂತಾರ.
ಹಾಗಾದ್ರೆ ಅನ್ನಕ್ಕೆ ಏನಂತಾರಿ ಸರ್?
ಅನ್ನಕ್ಕೂ ಕೂಡ ರೈಸ್.
ಹಾಗಾದ್ರೆ ಖುದ್ದು ಅನ್ನಕ್ಕೆ ಅಂತ ಏನಂತಾರಿ ಸರ್?
ಬೆನ್ನು ತಟ್ಟಿ ಬಿದ್ದಾಗ ಮೇಲೆ ಎತ್ತಿ ಜೊತೆಯಲ್ಲಿ ನಿಲ್ಲೋರಿಲ್ಲ ಒಂಟಿನ. ಆಸೆಗಳ ಆಕಾಶ ಪಾತಾಳ ಮುಟ್ಟಿದೆ ಈ ದಿನ, ಸಾಗರದ ಅಲೆಗೂ ದಣಿವು.